Audio Jungle.
ನಮಸ್ಕಾರ. ನಾವು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಒಂದು ಬಿಸ್ನೆಸ್ಸನ್ನು ನಿಮಗೆ ತಿಳಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ದುಡಿಬೇಕು, ಸಂಪಾದನೆ ಮಾಡಬೇಕು, ಸಾಲ ತೀರಿಸ್ಬೇಕು, ಸಾಲಗಳನ್ನು ಮಾಡ್ಕೊಂಡಿದ್ವಿ, ಏನಾದರೂ ಮಾಡಿ ದುಡಿಬೇಕು ಅಂತ ಒಂದು ಮನಸ್ಸಲ್ಲಿ ತುಂಬಾ ನೋವನ್ನು ಅನುಭವಿಸ್ತಾ ಇರ್ತಾರೆ. ಈ ದುಡಿಮೆ ಅಂತ ಹೆಸರಲ್ಲಿ, ದುಡಿಮೆ ಮಾಡಬೇಕು ಅನ್ನೋ ಹೆಸರಲ್ಲಿ ತುಂಬ ಜನ ಕೆಲವರು ಆ ದೇವರು ಈ ದೇವರು ಹಾಗೆ ಹೀಗೆ ಅಲ್ಲಿ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು, ದೇವರು ದಿಂಡ್ರು ಜ್ಯೋತಿಷ್ಯ ಹಿಂಗೆಲ್ಲ ಹೋಗ್ತಾರೆ. ಅದು ತಪ್ಪು. ನಾವು ಮಾಡುವ ಕೆಲಸವೇ ನಮಗೆ ದೇವರು. ಅದಕ್ಕೋಸ್ಕರ ನಾವು ಇದನ್ನ ಈ ವಿಡಿಯೋ ಮೂಲಕ ನಿಮಗೆ ಒಂದು ದುಡಿಮೆ ಮಾರ್ಗವನ್ನು ನಿಮಗೆ ತಿಳಿಸೋದಕ್ಕೆ ನಾನು ಇಷ್ಟಪಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಟ್ರೇಡಿಂಗಲ್ಲಿ ತುಂಬ ಚೆನ್ನಾಗಿ ಪ್ರಾಫಿಟ್ ಇದೆ. ಟ್ರೇಡಿಂಗಲ್ಲಿ ನಾವು ಪ್ರತಿ ತಿಂಗಳು ಇಪ್ಪತ್ತು ಪರ್ಸೆಂಟ್ ಮಿನಿಮಮ್ ಇಪ್ಪತ್ತು ಪರ್ಸೆಂಟನ್ನು ನಾವು ಲಾಭ ಪಡಿಬೋದು. ಸೊ ಹೇಗೆ ಅದು ಲಾಭ ಪಡಿಬೋದು? ನಾವು ಇನ್ವೆಸ್ಟರ್ ನೀವಾಗ್ತೀರಾ, ಟ್ರೇಡರ್ ನಾವಾಗಿರ್ತೀವಿ, ಟ್ರೇಡಿಂಗ್ ನಾವು ಮಾಡ್ತೀವಿ. ನಮ್ಮದು ಒಂದು ಮಾಸ್ಟರ್ ಅಕೌಂಟ್ ಇರುತ್ತೆ. ಆ ಮಾಸ್ಟರ್ ಅಕೌಂಟಿಗೆ ನಿಮ್ಮ ನಿಮ್ಮದೇ ಆದಂಥ ಒಂದು ಅಕೌಂಟನ್ನು ನೀವೇ ಮಾಡ್ಕೋಬೇಕು. ಆ ಮಾಸ್ಟರ್ ಅಕೌಂಟಿಗೆ ನಿಮ್ಮ ಅಕೌಂಟು ಲಿಂಕ್ ಆಗುತ್ತೆ, ಅಂದರೆ ಫಾಲೋವರ್ಸ್ ಆಗುತ್ತೆ. ನಾವು ಮಾಸ್ಟರ್ ಅಕೌಂಟನ್ನು ಟ್ರೇಡ್ ಮಾಡಿದಾಗ ನಿಮಗೆ ನಮಗೆ ಎಷ್ಟು ಪ್ರಾಫಿಟ್ ಬರುತ್ತೋ ಅಷ್ಟು ಪ್ರಾಫಿಟು ನಿಮಗೂ ಬರುತ್ತೆ. ಸೊ ನಾವು ಟ್ರೇಡಿಂಗನ್ನು ಮಾಡಿದರೆ ಓವರ್ ಟ್ರೇಡ್ ಇರಲ್ಲ, ನೀವೆಲ್ಲ ಕೇಳಿರ್ಬೋದು, ತಿಳ್ಕೊಂಡಿರ್ಬೋದು, ಸರ್ ನಮಗೆ ಟ್ರೇಡಿಂಗಲ್ಲಿ ತುಂಬ ಜನ ಮೋಸ ಮಾಡಿದ್ದಾರೆ, ತುಂಬ ಜನ ಲಾಸ್ ಆಗಿದ್ದಾರೆ, ತುಂಬ ಜನ ಮನೆ ಮಠ ಕಳ್ಕೊಂಡಿದ್ದಾರೆ, ನೀವೇನು ಟ್ರೇಡಿಂಗ್ ಮಾಡ್ತೀರಾ, ನೀವೇನು ಲಾಭ ಕೊಡ್ತೀರಾ, ನಮ್ಮ ಒಂದು ಪ್ರಿನ್ಸಿಪಲ್ ಅಮೌಂಟು ಲಾಸ್ ಆಗಿ ಹೋಗ್ಬಿಟ್ರೆ ನಾವೇನು ಸರ್ ಮಾಡಬೇಕು ಅಂತೆಲ್ಲ ನಿಮ್ಮಲ್ಲಿ ಕ್ವಶನ್ ಉತ್ಪತ್ತಿ ಆಗುತ್ತೆ. ಸೊ ನಿಜ, ಅದು ಸತ್ಯ. ನೀವು ಈ ಕ್ವಶನ್ಗಳನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂದರೆ ಓವರ್ ಟ್ರೇಡ್ ಮಾಡಿದಾಗ ಲಾಸ್ ಆಗೇ ಆಗುತ್ತೆ, ಆಗಲೇಬೇಕು ಆಗಲೇಬೇಕು, ಲಾಸ್ ಖಂಡಿತ ಆಗುತ್ತೆ. ಅದಕ್ಕೆ ನಮ್ಮದೇ ಆದಂಥ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸಲ್ಲಿ ಮಾತ್ರ ಟ್ರೇಡಿಂಗ್ ಆಗುತ್ತೆ. ಆ ಸಮಯದಲ್ಲಿ ಟ್ರೇಡ್ ಮಾಡಿದರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಆ ಸಮಯ ಯಾವುದು ಸರ್ ಅಂತ ಕೇಳಿದರೆ ಕೇಳಬೇಡಿ, ನನಗೆ ಹೇಳಲ್ಲ. ಯಾಕೆಂದರೆ ನಾವೇ ಬೇಕು ಅವಾಗ ನಿಮಗೆ. ಅದಕ್ಕೆ ಮನುಷ್ಯನಿಗೆ ಆಸೆಗಿಂತ ದುರಾಸೆ ಜಾಸ್ತಿ ಇದೆ ಹಣದ ಮೇಲೆ. ಹಣದ ಮೇಲೆ ಜನಕ್ಕೆ ಈಗ ಇರುವಂಥ ದುರಾಸೆಯಿಂದ ದೇವರು ದಿಂಟು ಅಂತ ಹೋಗ್ತಾರೆ. ಅವರಲ್ಲಿ ಏನೋ ಅದು ಒಂದು ಶಾಸ್ತ್ರ ಅಂತ ಹೇಳ್ತಾರಲ್ಲ, ಅವರು ಕೂಡ ಯೂಟ್ಯೂಬಲ್ಲಿ ಈ ಬರೀ ದುಡ್ಡಿನ ಬಗ್ಗೆನೇ ಹೇಳ್ತಾರೆ. ಅಲ್ಲಿ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಐದು ಸಾವಿರ ಹತ್ತು ಸಾವಿರ ಅಂತ ಕೇಳ್ತಾರೆ. ಹೀಗೆ ದುಡ್ಡಿಗೆ ನಿಂತ್ಬಿಡ್ತಾರೆ ಜನ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ. ನೀವು ಡಿಮ್ಯಾಟ್ ಅಕೌಂಟು, ಫಾರೆಕ್ಸ್ ಅಕೌಂಟ್ ನಿಮ್ಮದೇ, ಟ್ರೇಡ್ ನಾವು ಮಾಡ್ತೀವಿ. ಒಂದು ದಿನಕ್ಕೆ ನೀವು ಒಂದು ದಿನಕ್ಕೆ ನಾವು ಹತ್ತೇ ಡಾಲರ್ನ ಪ್ರಾಫಿಟ್ ಮಾಡ್ತೀವಿ. ಒಂದು ದಿನಕ್ಕೆ ಹತ್ತು ಡಾಲರ್ ಪ್ರಾಫಿಟ್ ಮಾಡ್ತೀವಿ. ಇಪ್ಪತ್ತೆರಡು ದಿನ ಟ್ರೇಡ್ ನಡೆಯುತ್ತೆ, ಅಲ್ಲಿಗೆ ಇನ್ನೂರ ಇಪ್ಪತ್ತು ಡಾಲರು ಪ್ರಾಫಿಟ್ ಆಗಿರುತ್ತೆ. ನೀವು ಹಾಕಿರುವಂಥ principal amount two hundred dollar ಆಗಿರುತ್ತೆ. ಯಾಕೆಂದರೆ ನೀವು ಮಿನಿಮಮ್ ಟೂ ಹಂಡ್ರೆಡ್ ಡಾಲರ್ನ ನಿಮ್ಮ ಅಕೌಂಟಲ್ಲಿ ಹಾಕಬೇಕು. ಸೊ ನಿಮಗೆ ಒಂದು ತಿಂಗಳಿಗೆ ಫಿಫ್ಟಿ ಪರ್ಸೆಂಟು ಪ್ರಾಫಿಟ್ ನಿಮಗೆ ಬರುತ್ತೆ. ಯಾಕೆಂದರೆ ಬರೋ ಲಾಭದಲ್ಲಿ ನಿಮಗೆ ಅರ್ಧ, ನಮಗೆ ಅರ್ಧ, ಅಂದರೆ ನಿಮಗೆ ಫಿಫ್ಟಿ, ನಮಗೆ ಫಿಫ್ಟಿ. ಸೊ ಫಿಫ್ಟಿ ಅಂದರೆ ನೂರ ಹತ್ತು ಡಾಲರ್ ಆಗುತ್ತೆ. ನಾವು ನಿಮಗೆ ಹೇಳೋದು ಟ್ವೆಂಟಿ ಪರ್ಸೆಂಟ್. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಹನಿ ಹನಿ ಸೇರಿದರೆ ಹಳ್ಳ ಅಂತಾರೆ. ನಾವು ಇಪ್ಪತ್ತು ಸಾವಿರ ರೂಪಾಯಿನ ಒಬ್ರಿಗೆ ಯಾರಿಗೋ ಬಡ್ಡಿ ಕೊಟ್ಟರೆ ನಮಗೆ ಐದು ಪರ್ಸೆಂಟ್ ಕೊಡ್ತಾರೆ. ನಾವು ನಿಮಗೆ ಹೇಳ್ತಿರೋದು ಮಿನಿಮಮ್ ಇಪ್ಪತ್ತು ಪರ್ಸೆಂಟು ನಿಮ್ಮ ನಿಮ್ಮ ಅಕೌಂಟಲ್ಲೇ ಇದ್ದು ನಿಮ್ಮ ಅಕೌಂಟ್ಗೆ ಬರ್ತಾ ಇರುತ್ತೆ.
ಇಲ್ಲಿ ನೀವು ಇದನ್ನ ಅರ್ಥ ಮಾಡ್ಕೊಂಡು ಓನಾಗಿ ನೀವೇ ಕೆಲಸ ಮಾಡಬೇಕು. ಸರ್, ನಾನು ಕೆಲಸ ಮಾಡ್ತೀನಿ ಸರ್, ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಲ್ಲ, ಕೆಲಸ ಮಾಡ್ತೀನಿ ಅಂದರೆ ಎಷ್ಟು ದುಡಿಬೋದು ಸರ್? ಕೆಲಸ ಮಾಡಿ. ನೀವು ಕೆಲಸ ಮಾಡಿದರೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು ಫಿಫ್ಟಿ ತೌಸಂಡ್ ದುಡಿಬೋದು ಕೆಲಸ ಮಾಡಿದರೆ. ಏನು ಕೆಲಸ ಸರ್ ಅದು? ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ನಿಮಗೆ ದುಡಿಮೆ ಮಾಡಬೇಕು ಅನ್ನೋ ಛಲ ಇರಬೇಕಷ್ಟೇ, ದುಡಿಬೇಕು ಅನ್ನೋ ಛಲ ಇರಬೇಕು. ಯಾರಿಗೂ ಮೋಸ ಮಾಡೋದು ಬೇಡ, ಯಾರಿಗೂ ವಂಚನೆ ಆಗೋದು ಬೇಡ, ಯಾರಿಗೂ ಸುಳ್ಳು ಹೇಳೋದು ಬೇಡ, ಯಾರನ್ನು ವಂಚಿಸೋದು ಬೇಡ. ಇಲ್ಲಿ ನೀವು ದೇವರು ಅಂತ ಪೂಜೆ ಮಾಡ್ತೀರಲ್ಲ, ಅದನ್ನ ನೀವು ಮಾಡುವ ಕೆಲಸವನ್ನೇ ದೇವರು ಅಂತ ತಿಳ್ಕೊಳ್ಳಿ. ಆ ನೀವು ಆ ದೇವರನ್ನ ನಂಬಿದ್ರೆ ಎಷ್ಟು ಬೆಳಕಿಗೆ ಬರ್ಬೋದು. ಈಗ ನಿಮ್ಮ ಹತ್ರ ನೀವು ಬ್ಯಾಂಕಲ್ಲಿ ಒಂದು ಲಕ್ಷ ರೂಪಾಯಿನ ಡೆಪಾಸಿಟ್ ಮಾಡ್ತೀರಾ, ಅದು ಎರಡು ತಿಂಗಳಿಗೆ ಅಲ್ಲ ಸಾರಿ ಅದು ಏಳು ವರ್ಷಕ್ಕೆ ಎರಡು ಲಕ್ಷ ಆಗುತ್ತೆ. ಏಳು ವರ್ಷಕ್ಕೆ ಎರಡು ಲಕ್ಷ ಕೊಡ್ತಾರೆ ಬ್ಯಾಂಕಲ್ಲಿ. ಇಲ್ಲಿ ನಾನು ನಿಮಗೆ ಹೇಳೋದು ಇಪ್ಪತ್ತು ಪರ್ಸೆಂಟ್, ಒಂದು ಲಕ್ಷಕ್ಕೆ ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಸಿಗುತ್ತೆ. ಅಂದರೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಸಿಗುತ್ತೆ. ಒಂದು ಇಪ್ಪತ್ತು ಸಾವಿರ ನಿಮಗೆ ತಿಂಗಳಿಗೆ ಸಿಕ್ಕರೆ ಡಬಲ್ ಯಾವಾಗ ಆಗುತ್ತೆ, ಎಷ್ಟಾಗುತ್ತೆ, ಹೆಂಗಾಗುತ್ತೆ, ನೀವೇ ಲೆಕ್ಕ ಮಾಡ್ಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಹೇಳ್ಕೊಡ್ತೀವಿ. ದುಡಿಮೆ ಮಾಡ್ಕೊಳ್ಳಿ. ಇವತ್ತು ಹತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಲಕ್ಷ ಬೇಕಾದರೂ ದುಡಿಬೋದು. ಚಿಂತೆ ಮಾಡಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ, ನೀವು ಬನ್ನಿ. ಪರದೆ ಮೇಲೆ ಕಾಣ್ತಿರೋಂಥ ಮೊಬೈಲ್ ನಂಬರ್ಗೆ ನೀವು ಕಾಲ್ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ಏಕೆಂದರೆ ಫೋನ್ ಬರೋದು ಸುಳ್ಳು. ಏಕೆಂದರೆ ನಾನು ಬಿಸ್ನೆಸ್ಸಲ್ಲಿ ವರ್ಕಲ್ಲಿ ಇರ್ತೀನಿ. ನೀವು ವಾಟ್ಸಪ್ ಮಾಡಬೇಕು. ವಾಟ್ಸಪ್ಪಲ್ಲಿ ನೀವು ಆದಷ್ಟು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಕಾಂಟ್ಯಾಕ್ಟನ್ನು ಯೂಸ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಬನ್ನಿ. ನೀವು ಕೆಲಸ ಮಾಡ್ತಿರೋ, ಇನ್ವೆಸ್ಟ್ಮೆಂಟ್ ಮಾಡ್ತಿರೋ, ಯಾಕೆಂದರೆ ಇಲ್ಲಿ ಇನ್ವೆಸ್ಟ್ಮೆಂಟ್ಗೆ ನಾವು ನಿಮಗೆ ನಿಮ್ಮ ಅಕೌಂಟು ನಿಮ್ಮ ಒಂದು ಅಕೌಂಟಲ್ಲೇ ಟ್ರೇಡಿಂಗ್ ನಡೀತಾ ಇರುತ್ತೆ. ನಿಮ್ಮ ಅಕೌಂಟಿಗೂ ನಮಗೆ ಯಾವುದೇ ರೀತಿ ಲಿಂಕ್ ಇರಲ್ಲ. ಸೊ ಈ ಉದಾಹರಣೆಗೆ ನೀವು ಫೋನ್ಪೇನ ಯೂಸ್ ಮಾಡ್ತಾ ಇದ್ದೀರ. ಆ ಫೋನ್ಪೇ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ. ಫೋನ್ಪೇದವರು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿರೋ ಹಣವನ್ನು ತಕ್ಕೋಬೋದಾ?
ತಪ್ಪು ಕಲ್ಪನೆ ಆಗಲ್ಲ. ಹಾಗೆ ನಿಮ್ಮ ಟ್ರೇಡಿಂಗ್ ಅಕೌಂಟು ನಮಗೆ ಫಾಲೋವರ್ಸ್ ಆಗಿರ್ತೀವಿ ಅಷ್ಟೇ. ನಿಮ್ಮ ಅಕೌಂಟ್ ನಮಗೆ ಫಾಲೋವರ್ಸ್, ನಾವೇನು ಕೆಲಸ ಮಾಡ್ತೀವೋ ಅದನ್ನು ಫಾಲೋ ಫಾಲೋಯಿಂಗ್ ಮಾಡ್ತಾ ಇರುತ್ತೆ. ಸೊ ನಾವು ಟ್ರೇಡ್ ಮಾಡಿದರೆ ಅಲ್ಲೂ ಟ್ರೇಡ್ ಆಗುತ್ತೆ, ನಮಗೆ ಲಾಸ್ ಆದರೆ ಅಲ್ಲೂ ಲಾಸ್ ಆಗುತ್ತೆ, ಇಲ್ಲಿ ಲಾಭ ಆದರೂ ಅಲ್ಲೂ ಲಾಭ ಆಗುತ್ತೆ. ಅಂದರೆ ಫಾಲೋವರ್ಸ್ ಅಷ್ಟೇ. ನೀವೇ ವಿಡ್ರಾ ಮಾಡ್ಕೋಬೇಕು, ಅದಕ್ಕೆ ಒ ಟಿ ಪಿನೂ ನಿಮಗೆ ಬರುತ್ತೆ, ನಿಮ್ಮ ಅಥಾರಿಟಿಯಲ್ಲಿರುತ್ತೆ, ಎಲ್ಲ ಪಾಸ್ವರ್ಡ್ ನಿಮ್ಮ ಅಥಾರಿಟಿಯಲ್ಲಿರುತ್ತೆ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಯಾಕೆ ಇದನ್ನು ನೀವು ಯೂಸ್ ಮಾಡ್ಕೋಬಾರ್ದು? ಈಗ ಒಂದು ಲಕ್ಷಕ್ಕೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಅಂದರೆ ನೀವು ಬೇರೆಯವರಿಗೆ ಬಡ್ಡಿ ಹಂಗೆ ಕೊಟ್ಟು ಐದರ ಐದು ಪರ್ಸೆಂಟ್ ಹಂಗೆ ಬಡ್ಡಿ ಹಂಗೆ ಕೊಟ್ಟು ಆಮೇಲೆ ಅವರು ಒಂದು ಲಕ್ಷನೂ ವಾಪಸ್ ಕೊಡದೆ ಬಡ್ಡಿನ ಒಂದು ಆರು ತಿಂಗಳು ಕೊಟ್ಟಂಗೆ ಮಾಡಿ ಆಮೇಲೆ ನೀವು ಕೇಸು ಚೆಕ್ಕು ಹಂಗೆ ಹಿಂಗೆ ಯಾಕೆ ಬೇಕಿದೆಲ್ಲ? ಅದಕ್ಕೆ ನೀವೇ ನಿಮ್ಮ ಅಕೌಂಟ್ ಮಾಡ್ಕೊಳ್ಳಿ, ನಿಮ್ಮ ಅಕೌಂಟಲ್ಲೇ ನೀವು ದುಡ್ಡು ಇಟ್ಕೊಳ್ಳಿ. ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಅಂದರೆ ಟೂ ಹಂಡ್ರೆಡ್ ಡಾಲರಿಂದ ಪ್ರಾರಂಭ. ಹತ್ತು ಡಾಲರ್ಗೆಲ್ಲ ಬರಲ್ಲ, hundred two dollar two hundred dollar hundred ಡಾಲರಿಗೆ ಬರಲ್ಲ. ಟೂ ಹಂಡ್ರೆಡ್ ಡಾಲರು ನಿಮ್ಮ ಅಕೌಂಟಲ್ಲಿ ಇರಲಿ, ಪ್ರಾರಂಭ ಮಾಡ್ಕೊಳ್ಳಿ. ಅಂಥವ್ರನ್ನ ನೀವು ಮಲ್ಟಿಪಲ್ ಆಗಿ ನೂರು ಅಕೌಂಟ್ ಮಾಡ್ಕೊಳ್ಳಿ, ಸಾವಿರ ಅಕೌಂಟ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ಅದು. ನಾನು ನಿಮಗೆ ಹೇಳೋದಿಷ್ಟೇ, ತಿಂಗಳಿಗೆ ಕನಿಷ್ಠ ಟ್ವೆಂಟಿ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ ನೀವು ಬರುತ್ತೆ, ಗ್ಯಾರಂಟಿಡ್. ಇದರ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೋಬೇಕು ಅಂತಂತ ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನನಗೆ ವಾಟ್ಸಪ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲೇ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಕೆಲಸ ಮಾಡ್ತೀನಿ ಅಂದರೆ ನನಗೆ ವಾಟ್ಸಪ್ ಮಾಡಿ, ನಿಮ್ಮೂರಿಗೆ ಬಂದು ನಿಮಗೆ ಹೇಳಿಕೊಟ್ಟು ನಾವು ನಿಮ್ಮ ಹತ್ರ ಕೆಲಸ ಕೊಟ್ಟು ನಿಮಗೆ ಬರ್ತೀವಿ. ಇದು ನಮ್ಮ ಉದ್ದೇಶ. ಜನಕ್ಕೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಹೆಚ್ಚಿಗೆ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ, ಅರ್ಥ ಆಗಲಿಲ್ಲ ನನಗೆ ಕೇಳಿ ಗೊತ್ತಾಗ್ತಿಲ್ಲ, ಬಟ್ ನಾನು ದುಡ್ಕೋಬೇಕು, ನಾನು ಹೇಗೆ ಮಾಡಬೇಕು ಅನ್ನೋ ಒಂದು ಆಸಕ್ತಿ ನಿಮಗಿದ್ರೆ ದಯವಿಟ್ಟು ನಿಮ್ಮ ಈ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ, ನಮಸ್ಕಾರ.